ಅಡಿಕೆ 900 ಇದೆ.
900.
900 ಅಡಿಕೆ ಇದೆ. ಒಂದು ವರ್ಷ 3 ತಿಂಗಳಾಗಿದೆ ಈಗ ನಾವು ನೆಟ್ಟೆ. ಈ ಸಲ ಮಳೆ ಬಿದ್ದ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇದು ಲಾಸ್ಟ್ ಮಂತ್ ಹೊಡೆದಿದ್ದು. ಮಣ್ಣು ನೋಡು, ಮಣ್ಣು ನೋಡ್ದ ಈಗ ಯಾವ ಥರ ಇದೆ ನಿಮಗೆ?
ಹಾಂ ಸರ್, ಒಳಗೋಯ್ತದೆ.
ನೀರಿನಂಶ ಅಲ್ಲ ಇದು, ಬರೀ ಹುಲ್ಲು ಕಳೆ ಬೆಳೆಸೋದು, ಹೊಡೆಯೋದು, ಇನ್ನು ಉಳುಮೆ ಇಲ್ಲ. ಎರೆಹುಳ ತುಂಬ ಜಾಸ್ತಿ ಆಗಿದೆ ಈಗ ನಮಗೆ ಈ ಜಮೀನಲ್ಲಿ.
ಹಾಂ
ಇದೆಲ್ಲ ಲಾಸ್ಟ್ ಮಂತ್ ಪೂರ್ತಿ ಅಲ್ಲಿ ಹೊಡೆದಿದ್ದೀವಲ್ಲ, ಆ ಕಡೆ ಆ ಥರ ಹೊಡೆದಿದ್ದೀವಿ ಲಾಸ್ಟ್ ಮಂತು.
ಹಾಂ ಸರ್. ಹಾಂ
ಒಂದು ತಿಂಗಳು 1.25 ತಿಂಗಳಿಗೇನೆ ಇಷ್ಟು ಬೆಳ್ಕೊಂಡಿದೆ. ಈಗ ಮತ್ತೆ ಈಗ ನಿನ್ನೆ ಸ್ಟಾರ್ಟ್ ಮಾಡಿದ್ದೀವಿ, ಈಗ ಮತ್ತೆ ಹೊಡಿತೀವಿ. ಇದು ಫಾಲ್ಸ್, ಇದು ಜರಿ ಮೇಲ್ಗಡೆಯಿಂದ ನೀರು ಬರುತ್ತೆ, ಈ ಗುಂಡಿ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ.
ಹಾಂ ಸರ್. ಹಾಂ
ಇನ್ನೊಂದು ಫೈನಲ್ ಫಿನಿಶಿಂಗ್ ಕೊಟ್ಟಿಲ್ಲ, ಎಲ್ಲ ಮಾರ್ಕ್ ಮಾಡಿ ಬಿಟ್ಟಿದ್ದೀವಿ, ಆಯಿತಾ?
ಹಾಂ ಸರ್.
ಇದೆಲ್ಲ ತೆಗೆದ್ಬಿಟ್ಟು ಇದು ಕೆಳಗಡೆ ಎಲ್ಲ ಗುಂಡಿ ಇದೆ. ಇದು ಮಣ್ಣು ಹಾಂ, ಆಳ ಇದೆ, 1.5 ಅಡಿ 2 ಅಡಿ ಇದೆ.
ಯಾವಳನ ಸರ್ ಇದು ಆಳ ಇದೆಯಾ?
ಇನ್ನು ಮತ್ತೆ ಇದು ಮಾಡಬೇಕು, ಕಲ್ಲು ಜೋಡಿಸ್ತೀವಿ ಮತ್ತೆ ಒಳಗಡೆಗೆ.
ಹಾಂ.
ಇದು ಅದು ಪ್ಲಾಸ್ಟಿಕ್ ಮಾಡಿಬಿಟ್ಟು ನೀರು ಬರೋ ಥರ ಮಾಡಿ ಕೆಳಗಡೆ ಬರುತ್ತೆ, ಮತ್ತೆ ವಾಪಸ್ ರೀಸೈಕಲ್ ಆಗುತ್ತೆ ಅದು.
ಹಾಂ ಸರ್. ಹಾಂ.
ಆ ಥರ ಎಲ್ಲ ಬೆಳ್ಕೊಬಿಟ್ಟೈತಿ ಈಗ. ಇದು ಕೂತ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹೊಂಗೆ ಮರದ ಕೆಳಗಡೆ ಕೂತ್ಕೊಳ್ಳೋಕ್ಕೆ ಅಂತ ಇದು ಮಾಡಿರೋದು ಜಾಗ.
ಕರೆಕ್ಟಾಗೈತೆ ಸರ್, ಇದು ಚೆನ್ನಾಗೈತೆ. ಹಾಂ. ಹೊಂಗೆ ಮರದ ನೆರಳು ತಂಪು.
ಈಗ ಹೊಡಿತೀನಿ, ಇದು ತೋರಿಸ್ತೀನಿ ಹೊಡೆದಾದ್ಮೇಲೆ ಯಾವ ಥರ ಕಾಣುತ್ತೆ ಅಂದ್ಬಿಟ್ಟು. ಈಗ ವೀಡರ್ ಇದು ಮಾಡ್ತೀನಲ್ಲ, ಇದು ನಮ್ಮ ಫೇವರೇಟ್ ಪ್ಲೇಸ್ ಇದು, ಈ ಜಾಗ.
ಹಾಂ ಸರ್.
ಇಲ್ಲಿ ಅದು ಪಾರ್ಟಿ ಹಾಲ್, ಅದು ಬರ್ಡೇ ಪಾರ್ಟಿ ಹಾಲು
ಹಾಂ, ಅದು ಆ ಕಡೆ ಕಡಿಸ್ತಾ ಇರೋದು ಅರ್ಧ ಆ ಕಡೆ.
ಕಟ್ಟಿಸ್ತಾ ಇರೋದು. ಆ ಪಾರ್ಟಿ ಹಾಲಲ್ಲಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಊಟದ ಟೇಬಲ್ ಹಾಕ್ಬೋದು ಇಷ್ಟಕ್ಕೂ.
ಓ, ಇಲ್ಲಿ. ಹಾಂ.
ಮತ್ತು ಅದಾದಮೇಲೆ ಟೇಬಲ್ ಬೇಡ ಅಂತ ಅಂದರೆ ತೆಗೆದಾಕ್ಬಿಟ್ಟು ಈ ಕಡೆ ರೈನ್ ಗಾರ್ಡ್ ಇದು ರೈನ್ ಇದು ಮಾಡೋಣ ಅಂತ ಅಂದ್ಬಿಟ್ಟು ಆ ಥರನೂ ಮಾಡೋಣ ಅಂತ ಅಂದ್ಬಿಟ್ಟು ಎರಡು ಆಪ್ಷನ್ನು ಇಟ್ಕೊಂಡು ಮಾಡ್ತಾ ಇರೋದು.
ಹಾಂ.
ಈ ಬೆಟ್ಟ ಇಲ್ಲಿ ಮೇಲ್ಗಡೆ ಈ ಗುಡ್ಡೆ ಇದೆ ಅಲ್ಲ, ಈ ಕಲ್ಲು ವೇಸ್ಟ್ ಕಲ್ಲುಗಳು ನಮ್ಗೆ ಸಿಕ್ಕಿದ್ದು.
ಹಾಂ ಸರ್.
ಆ ಕಡೆನೂ ಗಿಡ ಹಾಕಿದ್ದೀನಿ, ಈ ಕಡೆನೂ ಗಿಡ ಹಾಕಿರೋದ್ರಿಂದ ನಮ್ಗೆ ಯಾವುದೇ ಜಾಗ ವೇಸ್ಟ್ ಆಗಲಿಲ್ಲ.
ಹಾಂ, ವೇಸ್ಟ್ ಕಲ್ಲು. ಹಾಂ, ಈ ಕಡೆನೂ.
ಈ ಕಲ್ಲನ್ನ ನಾವು ಶೇಖರಣೆ ಮಾಡ್ಕೊಂಡು ಇದು ಪಾರ್ಕ್ ಥರ ಮಾಡ್ಕೊಂಡ್ವಿ ಕೂತ್ಕೊಳ್ಳೋಕ್ಕೆ.
ಹಾಂ ಸರ್.
ಚೆನ್ನಾಗಿಲ್ವಾ ಇದು?
ಹಾಂ ಸರ್, ಚೆನ್ನಾಗಿದೆ.
ಈಗ ಹೊಡೆದು ತೋರಿಸ್ತೀನಿ ಇದನ್ನ. ಇದು ಬಟರ್ ಫ್ರೂಟ್, ಇದು ಮಿಲ್ಕ್, ಅದು ಮಿಲ್ಕ್ ಫ್ರೂಟ್ ಅಂದ್ಬಿಟ್ಟು.
ಬಟರ್ ಫ್ರೂಟು. ಹಾಂ ಸರ್, ಗೊತ್ತಾಯಿತು, ಬಟರ್ ಫ್ರೂಟು.
ಅಲ್ಲ, ಬಟರ್ ಫ್ರೂಟ್ ಅಲ್ಲ, ಮಿಲ್ಕ್ ಫ್ರೂಟು, ಮಿಲ್ಕ್ ಫ್ರೂಟ್ ಅಂದ್ಬಿಟ್ಟು.
ಮಿಲ್ಕ್ ಫ್ರೂಟ್ ಅಂತ.
It's rare variety ಇದನ್ನು. ಇದು ಇನ್ನು ಬಟರ್ ಫ್ರೂಟ್ ಎಲ್ಲ ಅಲ್ಲಿದೆ ದೊಡ್ಡ.
ಯಾವ ಸೀಸನಲ್ಲಿ ಸರ್ ಇದು ಬಿಡೋದು?
ಇದು ಬೇಕು 6-7 ಇಯರ್ಸ್ ಬೇಕು, ಯಾವ ಸೀಸನ್ ಅಂತ ಗೊತ್ತಿಲ್ಲ, ಬರುತ್ತೆ ಅಂತ ಹೇಳಿದೆ ನಮ್ಮ ಏರಿಯಾಗೆ.
ಹಾಂ.
ಹಾಕಿದ್ದೀನಿ. ಶ್ರೀಗಂಧ ಇವೆಲ್ಲ ಅದೇ ಅದರಷ್ಟು ಅದೇ ಬಂದಿರೋಂಥದ್ದು ಇದೆಲ್ಲ ಶ್ರೀಗಂಧ ಎಲ್ಲ ಒಂದು ತಿಂಗಳಾಗಿರುವಂಥದ್ದು, ಕಳೆ ಬೆಳೆದಿರೋದು, ಈಗ ಹೊಡೆದಿರೋದು, ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ. ಹಾಂ, ಅದೇ.
ಇದು ಶ್ರೀಗಂಧನೇ, ಅದೆಲ್ಲ ನಾವೇನು ಹಾಕಿರೋದಲ್ಲ.
ಇದು ಹಲಸೆ ಮರ ಇರಬೇಕು.
ಇದು ಹಲಸು ಗೊತ್ತಲ್ಲ, ಇದು ಯಾರೋ ಹೊರಗಡೆ ಇದ್ರದ್ದು ಇದು ಮಾಡಿದ್ರು, ಹಣ್ಣು ತಂದು ಕೊಟ್ಟಿದ್ರು.
ಹಲಸೆ ಹಣ್ಣು. ಹಾಂ ಸರ್.
ಆ ಕಿತ್ಲೆ ಹಣ್ಣು ತಿಂದು ಆ ಬೀಜ ಒಂದು 3 ಬೀಜ ಸಿಕ್ಕಿತ್ತು ನಮ್ಮ ಅಕ್ಕನ ಮಗನಿಗೆ.
ಹಾಂ.
ಆ ಕಿತ್ಲೆ ಹಣ್ಣು ಬೀಜನ 3ರಲ್ಲಿ 2 ಬೆಳೆದು ಇದಾಗಿತ್ತು, ಬೀಜ ಹೊಡೆದಿತ್ತು, ಮೊಳಕೆ ಹೊಡೆದಿತ್ತು.
ಹಾಂ. ಹಾಂ.
ಅದರಲ್ಲಿ ಒಂದು ಉಳ್ಕೋತಿದ್ದು. ಹಾಕಿದ್ದೀನಿ, ಏನು ಬರುತ್ತೆ ಅಂತ ಗೊತ್ತಿಲ್ಲ.
ಹಾಂ.
ಇದೆಲ್ಲ ಪಪ್ಪಾಯಿ,
ಪಪ್ಪಾಯ.
ತೆಂಗಿನ ಸಸಿ. ಮತ್ತು ಇದರಲ್ಲಿ ಈ ಲೈನಲ್ಲಿ ಪೂರ್ತಿ ಏನು ಮಾಡಿದ್ದೀನಿ, ಲಾಸ್ಟಲ್ಲಿ ಮಾಗನಿ ಹಾಕೊಂಡು ಬಂದಿದ್ದೀನಿ. ಅಲ್ಲಿ ಬೆಳೆದಿದೆ ನೋಡೋರು ಪಕ್ಕ ಮಾಗನಿ
ಮಾಗನಿನ ಸರ್? ಯಾವುದಾದ್ರು ಮಾಗನಿ.
ತೋರಿಸ್ತೀನಿ. ಸುಮಾರು ಹೋಗಿದೆ, ನೋಡ್ಕೊಂಬನ್ನಿ ಕಾಲಾಕಿ.
ನೋಡ, ಪರಂಗಿ ಮರ ಪಕ್ಕ ಇದೆ ಅಲ್ಲ, ಅಲ್ಲಿದೆ ಅಲ್ಲ, ಅದು ಮಾಗನಿ.
ಹಾಂ ಸರ್. ಹಾಂ ಹಾಂ.
ಸುಮಾರು ಹೊಟ್ಟೋಗಿದೆ ನೋಡಿ ಇಲ್ಲಿ ಮಾಗನಿ.
ಹಾಂ ಹಾಂ.
ಮಾಗನಿ ಹಾಕಿದ್ದೀನಿ, ಅದ್ರ ಪಾಡ್ಗೆ ಅದು ಬೆಳೀತಾ ಇದೆ. ನೋಡೋಣ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು. ಪಪ್ಪಾಯ ಮಧ್ಯ ಮಧ್ಯೆ ಹಾಕ್ಕೊಂಡಿದ್ದೀನಿ. ನಾವೇನು ಇದೇನು ಬೆಳೆ ಏನು ಮಾಡಬೇಕು ಅಂತ ಹಾಕಿಲ್ಲ. ಇದೆಲ್ಲ ಬಟರ್ ಫ್ರೂಟ್ ಇವೆಲ್ಲ.
ಹಾಂ ಹಾಂ.
ಇದು ಹಾಂ, ತೆಂಗಿನ ಸಸಿ ಜೊತೆಗೆ ಇದು ಮಧ್ಯೆ ಬಟರ್ ಫ್ರೂಟ್ ಹಾಕಿದ್ದೀವಿ.
ಬಟರ್ ಫ್ರೂಟು.
ಇದು ಪಾರ್ಟಿ ಹಾಲ್, ಬರ್ಡೇ ಪಾರ್ಟಿ ಹಾಲ್ಗೆ ಅಂತ ಮಾಡಿರೋದು.
ಹಾಂ ಸರ್.
ಬಂದಾಗ ಇನ್ನು ಫೈನಲ್ ಫಿನಿಶಿಂಗ್ ಕೊಡಬೇಕಲ್ಲ, ಅದೆಲ್ಲ ಆಗಲಿ ಅಂತ ಅಂದ್ಬಿಟ್ಟು ಇಲ್ಲ ಸ್ವಲ್ಪ ತಂಪಾಗಬೇಕು, ಟೈಮ್ ಬೇಕಲ್ಲ.
ಹಾಂ ಸರ್.
ಬಾರ್ಡ್ರಲ್ಲಿ ಅಡಿಕೆ ಇದು ಬಾಳೆ ಹಾಕಿದ್ದೀನಿ. ಬಾಳೆ ಯಾವ ಥರ ಅಂತಂದರೆ ನಾವು ನೋಡೋಕ್ಕೆ ಹೋಗಲ್ಲ. ಒಂದು 4 ಬಾಳೆ ಹಾಕಿದ್ದೆ, 4 ಇದನ್ನ.
ಹಾಂ.
ಈಗ ಆಲ್ರೆಡಿ ಒಂದು ಬಾಳೆಹಣ್ಣಲ್ಲಿ ಗಿಡದಲ್ಲಿ ಸುಮಾರಾಗಿ ಈಗ ಎರಡನೇ ಗೊನೆ ಕೊಟ್ಟಿದೆ ಒಂದರಲ್ಲೇ.
ಒಂದರಲ್ಲೇ ಎರಡು ಕೊನೆ.
ಅಂದರೆ ಒಂದು ಗಿಡದಲ್ಲಲ್ಲ, ಒಂದು ಗಿಡ ಇನ್ನೊಂದು ಕಂದಾಗುತ್ತಲ್ಲ, ಅದರಲ್ಲೇ ಎರಡನೇ ಗೊನೆ ಬಿಟ್ಟಿದೆ.
ಹಾಂ ಸರ್.
ಬಿಡ್ತಾನೆ ಇದೆ, ಇನ್ನೂ 4 ಗೊನೆ ಇದೆ ಅಲ್ಲಿ.
ಹಾಂ.
ಇದು ಕೇರಳ ಬಾಳೆ ಹಾಕಿದೀವಿ ಈಗ, ಎಲ್ಲೋ ಸಿಕ್ತು.
ಕೇರಳ.
ಇದು ನಮ್ಮ ಬೋರು 150 ಅಡಿಗೆ ಬಂದೈತೆ ಕಣ.
150 ಅಡಿಗ?
150 ಅಡಿ ಅಷ್ಟೇ ಲಾಸ್ಟ್ ತೆಗ್ಸಿರೋದು.
ಹ್ಞೂ.
3 ಇಂಚು ನೀರು ಬರುತ್ತೆ.
3 ಇಂಚು.
7.5 HP motor ಬಿಟ್ಟಿದ್ದೀವಿ.
ಹಾಂ.
ಹೊರಗಡೆಯಿಂದ ನೀರು ತೊಗೊಳಲ್ಲ, ನೀರಿದೆ ತೊಗೊಳಲ್ಲ. ಅಡಿಕೆ 1 ವರ್ಷ 3 ತಿಂಗಳು ಇದಕ್ಕೆ ನೆಟ್ಟಿ ಈ ಥರ ಆಗಿದೆ.
ಹಾಂ.
ಯಾಕೋ ನಂಜು ಬರ್ದಂಗಾಯ್ತು, ನೋಡೋಣ.
ಹಾಂ ಸರ್.
ಈ ಗೊಬ್ಬರ ಹಾಕ್ಸ್ತಾ ಇದ್ದೀನಿ ಮತ್ತೆ. ಕೆಮಿಕಲ್ ಇಲ್ಲಿ ಫ್ರೀ ಇದು ಎಲ್ಲ, ಕೊಟ್ಟಿಗೆ ಗೊಬ್ಬರ ಬಿಟ್ಟರೆ ಮಲ್ಚಿಂಗು.
ಕೆಮಿಕಲ್. ಹಾಂ.
ಮಲ್ಚಿಂಗ್ ನೋಡಿ, ಈ ಥರ ಮಲ್ಚಿಂಗ್ ಮಾಡ್ತೀವಿ. ಇದೇ ಮೇಯ್ನು, ಇದೇ ಗೊಬ್ಬರ ಆಗೋದು ನಮಗೆ. ಪ್ರತಿ ಸಲನೂ ಹೊಡಿತೀವಿ, ಎಲ್ಲನೂ ಇದು ಮಾಡಿ ಮಲ್ಚ್ ಮಾಡ್ತೀವಿ. ನೋಡು ಭೂಮಿ ಯಾವ ಥರ ಇದೆ, ಇದು ಮೇಯ್ನ್ ನೋಡು, ಈ ಥರ ಇರಬೇಕು ಭೂಮಿ. ಮೊದಲು ಇದು ಬಿಳಿ ಮಣ್ಣು ಇದ್ದಿದ್ದು, ರಂಗೋಲಿ ಪುಡಿ ಮಣ್ಣು ಇದು.
ಹಾಂ ಹಾಂ.
2.5 ವರ್ಷದಿಂದ ನೋಡಿದ್ರೆ ನೀನು ಮಣ್ಣು ತೋರಿಸ್ತೀನಿ, ರಂಗೋಲಿ ಪುಡಿ ಇದ್ದಿದ್ದು. ಈಗ ನಾನು ಮಲ್ಚಿಂಗ್ ಮಾಡಿದ್ಮೇಲೆ ಈ ಥರ ಆಗಿದೆ, ಪುಡಿ ಮಣ್ಣು ಈ ಥರ ಆಗಿದೆ.
ಹಾಂ.
ಇದೇ ಮೈನ್ ನಮ್ಗೆ, ಇದರಿಂದನೇ ನಮಗೆ ಸೋರ್ಸಸ್ ಚೆನ್ನಾಗಿ ಆಗ್ತಾ ಇದೆ. ಈ ಥರ ಕಳೆ ಬೆಳೀತಾ ಇರಲಿಲ್ಲ ಮೊದಲು. ಕಳೆ ಬೆಳೆದ ಮೇಲೆ ನಮಗೆ ಚೆನ್ನಾಗಿ ಇದಾಗ್ತಾ ಇರೋದು, ಸಕ್ಸಸ್ ಆಗ್ತಾ ಇರೋದು. ಕಳೆನೇ ಬೆಳೀತಾ ಇರಲಿಲ್ಲ ಮೊದಲು ಗಿಡದಲ್ಲಿ.
ಮಲ್ಚಿಂಗ್ ಅಂದರೆ ಯಾವ ಥರ ಸರ್? ಈ ಥರ ಹುಲ್ಲೆಲ್ಲ ಇದು ಮಾಡಿದ್ದೀರಲ್ಲ ಅದಾ?
ಈ ಹುಲ್ಲನ್ನೆಲ್ಲ ಬೆಳೆಸೋದು, ಕಸ ಕಡ್ಡಿ ಎಲ್ಲ ಬೆಳೆಸಿದ್ಮೇಲೆ ಕಟ್ ಮಾಡೋದು, ಎಲ್ಲ ಮಧ್ಯಕ್ಕೆ ಬೀಳುತ್ತೆ.
ಹಾಂ.
ಇದು ತಿನ್ನಕ್ಕೆ ಎರೆಹುಳ ಬರುತ್ತೆ, ಇದೆಲ್ಲ ತಿಂದು ಇದು ಮಾಡೋಕ್ಕೆ ಎರೆಹುಳಗಳು ಜಾಸ್ತಿ ಆಗ್ತವೆ ನೋಡು.
ಹಾಂ ಹಾಂ. ಹಾಂ, ಎರೆಹುಳ.
ಮತ್ತು ಎಲ್ಲ ವಾಟರ್ ಅಬ್ಸರ್ಪ್ಷನ್ ಚೆನ್ನಾಗಿ, ನೀರನ್ನ ಹೊರಗಡೆಗೆ ಬಿಡಲ್ಲ.
ಹಾಂ.
ನೀರು ಹಿಡ್ಕೊಂಡಂಗೆ.
ಈಗ ರಾತ್ರಿ ಚೆನ್ನಾಗಿ ಮಳೆ ಆಗಿದೆ ನೋಡಿ, ಬೆಳಗ್ಗೆ ಎಷ್ಟೊತ್ತಿಗಿಲ್ಲ, ಎಲ್ಲ ಕುಡ್ಕೊಂಡು ಅಲ್ಲೇ ಇದೆ, ಹೊರಗಡೆಗೆ ಹೋಗಲ್ಲ ಎಲ್ಲೂ ನೀರು.
ಹಾಂ. ಹಾಂ.
ಕಾಲು ನೋಡಿ ಹೆಂಗಾಗುತ್ತೆ ಅಲ್ಲಿ ಅಲ್ವಾ?
ಒಳಗೆ ಹೋಯ್ತೈತೆ ಸರ್ ಮಡಗಿದ್ರೆ. ಹಾಂ.
ಅದು ಇತ್ತೀಚೆಗೆ ಆಗಿರುವಂಥದ್ದು, 2 ವರ್ಷ ತೊಗೊಂಡು ಇದು ಮಾಡಿರೋ. ಇದೆಲ್ಲ ಈಗ ನಿನ್ನೆ ಹೊಡೆದಿರೋದು, ಈಗ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾನೆ.
ಹಾಂ.
ನಾನು ಅರ್ಧ ಮಾಡ್ಕೋತೀನಿ, ನಾನು ಅದು ನನ್ನ ಗಿಡಕ್ಕೆ ನಾನು ಮಾಡ್ಕೋತೀನಿ.
ಹಾಂ.
ಇದು ಒಂದು ಕೆಲಸ ಬಂದು ಮಾಡ್ಕೋತಾನೆ ಅವನು. ಈಗ ಬುಡ ಹಾಕ್ಸಿ ಮತ್ತೆ ಗೊಬ್ಬರ ಹಾಕ್ಸ್ತೀವಿ. ಈಗ ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ. ಆಮೇಲೆ ಇದಕ್ಕೆ ಗೊಬ್ಬರ ಹೆಂಗೆ ಅಂತ ಅಂದರೆ ನಾವು ಇದು ಮಾಡ್ಕೊಳ್ಳೋದು, ಇದು ಇದು
ಏನು ಸರ್?
ಬಿದಿರು
ಹಾಂ, ಬಿದಿರು ಕಡ್ಡಿ.
ಹಾಂ ನೆಟ್ಟಿದ್ದೀನಿ. ಇದ್ರ ಕೆಳಗಡೆ ಕೂತ್ಕೊಂಡ್ರೆ ಒಳ್ಳೇದು ಅಂತ ಯಾರೋ ಹೇಳಿದ್ರು, ಅದಕ್ಕೆ ನೆಟ್ಟಿದ್ದೀನಿ.
ಹಾಂ.
ಇದು ಹರ್ಕ್ಯುಲಸ್ ಮರ, ಅದರಷ್ಟು ಅದೇ ಬಂದಿರೋಂಥದ್ದು, ನಾನೇನು ಮಾಡಿಲ್ಲ ಅದಕ್ಕೆ. ಇದು ಬಿದಿರು ನೆಟ್ಟಿದ್ದೆ, ಪಕ್ಕ ಹರ್ಕ್ಯುಲಸ್ ಮರ ಹುಟ್ಟಿದೆ.
ಹಾಂ.
ಇದು ಫೌಂಡೇಶನ್ ಹಾಕಿದೆ ಸ್ಟಾರ್ಟ್. ಯಾರು ಇದು ಪ್ಲ್ಯಾನ್ ಇದೆ. ಇದು ಫಸ್ಟು ಕೊಟ್ಟಿಗೆ ಮಾಡಬೇಕು ಅಂತ ಇತ್ತು.
ಹಾಂ, ಓಕೆ.
ಆಮೇಲೆ ಅವನು ಕೆಲಸದವನು ಯಾಕೋ ಸ್ವಲ್ಪ ಇದು ಮಾಡಿಬಿಟ್ಟ. ಅದಾದಮೇಲೆ ಆ ಪ್ಲ್ಯಾನ್ನ ಚೇಂಜ್ ಮಾಡಿ ಈ ಡಿಸೈನ್ ಮಾಡಿದೆ.
ಹಾಂ, ಇದೇ ಇರಲಿ ಬಿಡಿ ಸರ್, ಬೇಕಾಯ್ತದಲ್ಲ ಒಂದು ರೆಸ್ಟ್ಗಾರು ಬೇಕಾಯ್ತದಲ್ಲ ನಿಮಗೆ.
ಹಾಂ, ಅಲ್ಲ, ಮೆಡಿಸಿನ್ ಪ್ಲ್ಯಾಂಟ್ಸ್ ಎಲ್ಲ ಇದಕ್ಕೆ ಕೊಡೋದ್ರಿಂದ, ಔಷಧಿ ಎಲ್ಲ ಕೊಡೋದ್ರಿಂದ ಬೇಕಾಗತ್ತೆ.
ಹಾಂ.
ಅದು ನೋಡು, ಸುತ್ತ ಬಾರ್ಡ್ರಿಗೆ ಹಾಕಿದ್ದೀನಲ್ಲ, ಅದು ಗ್ಲಿರಿಸಿಡಿಯಾ ಅಂದ್ಬಿಟ್ಟು, ಗ್ಲಿರಿಸಿಡಿಯಾ ಅದು.
ಹಾಂ ಸರ್. ಯಾವುದು ಸರ್? ಸಿರಿಯಾ.
ಅದೆಲ್ಲ ಅದು ಗೊಬ್ಬರದ ಗಿಡ ಅಂತ ಹೇಳ್ತಾರೆ ಅದನ್ನ. ಅದನ್ನ ಕಡ್ದು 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 ಬುಡಕ್ಕೆ ಹಾಕಿರ್ತೀವಿ ಎಲ್ಲ ಮರದ ಬುಡಕ್ಕೆ.
ಹಾಂ. ಹಾಂ.
ಸೊ ಅದು ಅದು ಎಲೆ ಗೊಬ್ಬರ ಆಗುತ್ತೆ.
ಹಾಂ.
ಎಲೆ ಗೊಬ್ಬರಕ್ಕೆ ಅದೇ ಯೂಸ್ ಮಾಡೋದು. ಈಗ ಅಗಸೆ ಹಾಕ್ತಾ ಇದ್ದೀನಿ ಮತ್ತೆ, ಅಗಸೆ ಹಾಕ್ತಾ ಇದ್ದೀನಿ.
ಏನು ಸರ್? ಅಕ್ಸೆ.
ಅದು ನೋಡು ಇಷ್ಟು ಬಂದಿದೆ. ಇದು ಪ್ಲ್ಯಾನ್ ಇದು ಮನೆ. ಇದು ಒಂದು ಫ್ಯಾಮಿಲಿಗೆ ಆರಾಮಾಗುತ್ತೆ. ಮೇಲ್ಗಡೆಗೆ ಒಂದು ದೊಡ್ಡ ಹಾಲ್ ಇದೆ, 2 ಟಾಯ್ಲೆಟು, ಒಂದು ಕಿಚನ್ ವಿತ್ ಹಾಲು, ಒಂದು ಬೆಡ್ರೂಮ್ ಸಾಕಲ್ವಾ?
ಹಾಂ, ಆಯ್ತು.
ಯಾರು ಬಂದರೆ ಗೆಸ್ಟ್ಗೆ ಇದು ಮಾಡೋಣ ಅಂತ. ಇನ್ನು 5 ಇಯರ್ಸ್ ಟಾರ್ಗೆಟ್ ಇದೆ ಇದು, ಇದು ಫಿನಿಶಿಂಗ್ ಮಾಡೋದಕ್ಕೆ.
ಹಾಂ ಸರ್.
ರಿಟೈರ್ಡ್ ಆಗೋದಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆಗುತ್ತೆ.
ಆ ಕಡೆ ಏನೆಲ್ಲ ಸೀಬೆಕಾಯಿನ ಸರ್ ಇದೆಲ್ಲ?
ಇದೆಲ್ಲ ಹಣ್ಣಿನ ಗಿಡಗಳು, ಬನ್ನಿ ತೋರಿಸ್ತೀನಿ. ಒಂದೊಂದು ಹಣ್ಣು ಬೇರೆ ಬೇರೆ ಥರ ಇದೆ. ಈ ಸೀಬೆ ಗೊತ್ತಲ್ವಾ? ಇದು ಸೀಬೆ.
ಹಾಂ ಸರ್, ಸೀಬೆಕಾಯ್ದು ಗೊತ್ತು.
ಇದರಲ್ಲಿ 3 ಥರ ಹಾಕಿದ್ದೀನಿ. KG Goa ಅಂತ ಒಂದೈತೆ, Japanese red.
KG Goa.
ಇದು ಬಂದು ಈಗ ಅಲ್ಲೇ 2 ತಿಂಗಳಲ್ಲಿ ಒಂದು 200 kg ಸಿಕ್ತು.
ಹಾಂ.
70ರಿಂದ 80 ರೂಪಾಯಿ ನಂಗೆ ಮಾರೋದಕ್ಕೂ ತೊಗೊಂಡೋದ್ರು ಇಲ್ಲೇ. ಈಗ ತಿರ್ಗಾ ಸ್ಟಾರ್ಟ್ ಬಿಟ್ಟಿದೆ. ಒಂದು ವರ್ಷಕ್ಕೆ ಒಂದು 6 ಕ್ವಿಂಟಾಲಿಂದ 7 ಕ್ವಿಂಟಾಲ್ ಬಿಡುತ್ತೆ ಇದು. ಈಗ ಸ್ಟಾರ್ಟ್ ಆಗಿದೆ ಮೊನ್ನೆಯಿಂದ. ಒಂದು 2 kg ಅಷ್ಟೇ ಕೊಟ್ಟಿರೋದು ಮೊನ್ನೆಯಿಂದ. ಇನ್ನು ಕಾಯಿ
ಹಾಂ ಸರ್.
ಹೋದ ತಿಂಗಳೆಲ್ಲ ಅದು ಹೋದ ತಿಂಗಳು ಕೊಟ್ಟಿದ್ದೀವಿ, 2 ಕ್ವಿಂಟಲ್ ಕೊಟ್ವಿ. ಇದು ಆಪಲ್ ಬರ್ ಅಂದ್ಬಿಟ್ಟು, ಇದು ಇನ್ನೊಂದು ಹೆಸರಲ್ಲಿ ಚೈನೀಸ್ ಡೇಟ್ ಅಂತ ಹೇಳ್ತಾರೆ ಇದನ್ನ, ಚೈನೀಸ್ ಡೇಟ್ ಅಂತ ಅಂದ್ಬಿಟ್ಟು.
ಆ್ಯಪಲ್ ಬರ್. ಚೈನೀಸ್ ಡೇಟ್. ಹಾಂ.
ಇದನ್ನ ಒಂದು ಗಿಡದಲ್ಲಿ ತುಂಬ ಬಿಡುತ್ತೆ ಕಣ. ಎಷ್ಟು ಕೆ ಜಿಯಿಂದ ಈ ಗಿಡದಲ್ಲಿ ಹೆಚ್ಚು ಕಡಿಮೆ ಒಂದು 25 kg, 20 kg, 25 kg ಬಿಡುತ್ತೆ.
ಒಂದು ಗಿಡದಲ್ಲೇ?
ನೋಡಿದ್ಯಲ್ವ ನೀನು? ಇದ್ರಲ್ಲಿ ಹಾಕಿದ್ದೀನಿ, ತೋರಿಸ್ತೀನಿ, ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ಹಾಕಿದ್ದೀನಿ.
ಹಾಂ, ವಾಟ್ಸಪ್ ಸ್ಟೇಟಸಲ್ಲಿ.
ಇದು ಒಂದು 6 ಗಿಡ ಇದೆ ಇದು. ಅದು ಸೀಬೆ ಜಾಸ್ತಿ ಮಾಡ್ತಾ ಇದ್ದೀನಿ, ಯಾಕೆಂದರೆ ಚೆನ್ನಾಗಿ ಹೋಗ್ತಾ ಇದೆ.
ಹಾಂ ಹಾಂ.
ಸೀಬೆ ಜಾಸ್ತಿ ಮಾಡ್ಕೋತಾ ಇದ್ದೀವಿ. ಇದು ಆ್ಯಪಲ್ಲು, ಇದು ಬೇರೆ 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 ಥರ ಇದೆ. ಇದು ಒಂಥರ ಮರ್ಸೆಬ ಆ್ಯಪಲ್, ಎರಡರಲ್ಲೊಂದು ಅದೇ ಆ್ಯಪಲ್ ಅದು, ಅದನ್ನು ಲಾಸ್ಟ್ ಅದು ಸೆಕೆಂಡ್ ಒನ್ನು.
ಹಾಂ, ಅದೇ ಆ್ಯಪಲ್. ಹಾಂ.
ಇದು ಮರ್ಸೇಬ್ ಗಿಡ ಅಂತ ಅನಿಸುತ್ತೆ, ಒಟ್ಟಿನಲ್ಲಿ ಎರಡರಲ್ಲಿ ಒಂದು. ಇದು ನನ್ಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗ್ ಮಾಡ್ಬೇಕಂದಾಗ. ಇದು ಪ್ರೋನಿಂಗ್ ಮಾಡ್ತಾ ಇರಬೇಕು, ಕಟ್ ಮಾಡ್ತಾ ಇರಬೇಕು.
ಕಟ್ ಮಾಡ್ತಾ ಇರಬೇಕು.
ಈ ಸಲ ಎಲ್ಲ ಕಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಿಟ್ಟಿದೆ. ಈಗ ಒಂದು 2 ತಿಂಗಳಲ್ಲಿ ಇದು ಮಾಡಿದ್ದೀನಿ. ಬರೀ ನಾನೇನು ಕೊಡಲ್ಲ ಇದಕ್ಕೆ, ಬೇವಿನೆಣ್ಣೆ ಮತ್ತು ಗಂಧಲ ಮತ್ತು ಇದು ಕೊಡೋದು, ಯಾವುದಪ್ಪ ನೀಲಗಿರಿ ತೈಲ. ಅದು ಬಿಟ್ಟರೆ ಮನೇಲಿ ಹಾಕಿರೋ ಅಕ್ಕಿ ಗಂಜಿ ಇವೆಲ್ಲ ಮಿಕ್ಸ್ ಮಾಡಿ ಅದೊಂಥರ ಮಾಡಿರ್ತೀನಿ.
ಹ್ಞೂ.
ಎಲ್ಲ ಮಿಕ್ಸ್ ಮಾಡಿ ಇಲ್ಲಿಗೆ ಹಾಕ್ತೀನಿ. ಯಾವುದಕ್ಕೆ ಬುಡಕ್ಕೆ ಮತ್ತು ಸ್ಪ್ರೇ ಮಾಡೋದು.
ಹಾಂ.
ಬೇರೆ ಏನೂ ಇದು ಮಾಡಲ್ಲ. ಅದೇನೋ ಇದು ಮಾಡಬೇಕು ಎಲ್ಲ ಅಂತಾರೆ. ಇದು ಗೊತ್ತಲ್ಲ, ಇದು ಸೀಬೆ ನೀರು ಜಾಸ್ತಿಯಾಗಿ ಈ ಸಲ ಏಟಾಗಿರೋದು.
ಹಾಂ ಸರ್, ಆ್ಯಪಲ್.
ಅವನು ಕಾಲುವೆ ಇತ್ತು, ಕಾಲುವೆಯಿಂದ ನೀರೆಲ್ಲ ಹಾಯಿಸ್ಬಿಟ್ಟು ನೋಡ್ಕೊಳ್ಳೆ ಎಲ್ಲ ಪೂರ್ತಿ ಎಲ್ಲ ಮಂಕಾಗ್ಬಿಟ್ಟಿದೆ.
ಹಾಂ. ಹಾಂ, ಎಲ್ಲ ಇದಾಗೋಯ್ತು.
ತುಂಬ ಚೆನ್ನಾಗಿದ್ದು ಆ ಲೈನ್ನೇ. ಈ ಲಾಸ್ಟ್ ಮಂತೆಲ್ಲ ತುಂಬ ಚೆನ್ನಾಗಿತ್ತು, ನೀರು ಜಾಸ್ತಿ ಆಗ್ಬಿಟ್ಟು ಆ ಥರ ಆಗಿದೆ. ಈಗ ಸರಿ ಹೋಗುತ್ತೆ ಅದು. ಇದು ಆ್ಯಪಲ್ ಗಿಡನೇ, ಇದು ಚಿಗುರ್ತಾ ಇದೆ.
ಇದು ಮರಸೇಬೆ ಅಲ್ವಾ Same sir?
ಹಾಂ, ಯಾವ್ದು ಒಳಗೆಲ್ಲ ಇದೆ.
ಇದು ಈಗ ಚಿಗುರುತೈತೆ ಸ್ವಲ್ಪ ಸ್ವಲ್ಪ, ಒಂದು ಮಾತ್ರ ಬಿಟ್ಟೈತೆ.
ಈಗ ಮೊನ್ನೆ ನೆಟ್ಟಿರೋದು, ಹೋಗಿರೋದೆಲ್ಲ ತಂದು ನೆಟ್ಟಿದ್ದೀನಿ. ಇದು ಆ್ಯಪಲ್ ಇದು.
ಹಾಂ.
ಇದರಲ್ಲಿ ಬೇರೆ ಬೇರೆ ತಳಿಗಳಿವೆ, ಯಾವುದು ಅಂತ ಗೊತ್ತಾಗಲ್ಲ.
ಹಾಂ.
ಬೇರೆ ಬೇರೆ ತಳಿಗಳಿವೆ. ಅದೆಲ್ಲ ಬಟರ್ ಫ್ರೂಟ್ ಆ line, Butter fruit line ಅದು.
Butter fruit. ಇದು ಕಾಶ್.
ಎರಡು ಥರ ಅಂಜೂರಗಳಿವೆ ಕಣ.
ಹಾಂ, ಅಂಜೂರ ಅಂಜೂರ ಒಂದೇ.
ಅಂಜೂರದಲ್ಲಿ ಎರಡು ಥರ ಇದೆ. ಇದು ಬಂದು ಕೊಂಬೆ ಅಂಜೂರ,
ಅದು ಅದಾ ಸರ್?
ಇದು
ಹಾಂ ಹಾಂ.
ಇದು ಬಂದು ಬುಡದಂಜೂರ
ಹಾಂ, ಬುಡದ ಅಂಜೂರ.
ಅದು. ಇದು ಕೊಂಬೆ ಅಂಜೂರ.
ಹಾಂ.
ಇದು ಎರಡರಲ್ಲೂ ಇದ್ರಲ್ಲಿ ಸುಮಾರು ಹಣ್ಣು ತಿಂದಿದ್ದೀವಿ ಇದರಲ್ಲಿ. ಅದು ನೋಡಕ್ಕೆ ಹಾಂ
ಇದರಲ್ಲ ಸರ್, ಬರೀ ಬರೀ ಒಂದೇ ಒಂದು ಇದೆ ಅಷ್ಟೇ.
ಒಂದೇ ಒಂದಿದೆ, ಈಗ ಎಲ್ಲ ಹೋಗಿದೆ. ಬಿಡುತ್ತೆ, ತಿರ್ಗಾ ಬಿಡ್ತಾನೆ ಇರುತ್ತೆ, ಕಿತ್ಕೋತಾ ಇರ್ತೀವಿ ಹಂಗೇನೆ.
ಹಾಂ ಹಾಂ
ಒಂದೊಂದು ಸಲಿಗೆ ಒಂದು 10-15 ಸಿಗುತ್ತೆ.
ಹಾಂ.
ನೋಡಿ, ಶತ್ರ ಇದೆ ಅಲ್ವಾ, ಜಸ್ಟ್ ಇಲ್ಲಿ ಇದನ್ನ ಒಡೆದ ಮೇಲೆ ಇದು ಹೆಂಗಿರುತ್ತೆ ಅಂತ ಅಂದರೆ ಎಲ್ಲ ಪೂರ್ತಿ ಇಷ್ಟು ಒತ್ತಿಗೆ ಆಗುತ್ತೆ, ಇಷ್ಟೊಂದು ಒತ್ತಿಗೆ ಆಗುತ್ತೆ.
ಹಾಂ ಸರ್. ಹಾಂ.
ಒತ್ತಿಗೆ ಆದ್ಮೇಲೆ ನೋಡು, ಇದು ನಮಗೆ ಅಡ್ವಾಂಟೇಜ್ ಇದು. ನೋಡಿಲ್ಲಿ
ಮಣ್ಣು ಫುಲ್ಲು
ಈ ಮಣ್ಣು ಏನಕ್ಕೆ ಕೇಳಿ ಈ ಥರ ಆಗಿರೋದು?
ನೀರು ಹಿಡ್ದೈತಲ್ಲ.
ತೋಡ ಅಂತ ಹೇಳ್ತೀವಿ ನಾವು, ಹೆಗ್ಣ ಇರ್ತಾವಲ್ಲ, ತೋಡ ಅಂದ್ಬಿಟ್ಟು ಅದು ತೋಡಿರ್ತದೆ, ಸಾಫ್ಟಾಗಿರುತ್ತೆ.
ಹಾಂ ಹಾಂ
ಮತ್ತೆ ಕೆಮಿಕಲ್ ಹಾಕಿದಾಗ ಇವು ಇರ್ತಿರಲಿಲ್ಲ. ಫಸ್ಟ್ ಕೆಮಿಕಲ್ ಸ್ಪ್ರೇ ಮಾಡ್ತಿದ್ರಲ್ಲ, ಅವಾಗ ಇದಾಗ್ತಿದ್ದಾಗ ಬರ್ತಾ ಇರಲಿಲ್ಲ, ಯಾವುದು ಕುಳಿ ಮಾಡ್ತಾ ಇರಲಿಲ್ಲ, ಈ ಥರ ತೂತು ಮಾಡ್ತಿರ್ಲಿಲ್ಲ.
ಹಾಂ
ಈಗ ಭೂಮಿ ಈಗ ಹದ ಮಾಡ್ತಿದೆ ಅದೇನೆ. ನಮಗೆ ಒಂಥರ ಸಖತ್ ಫ್ರೀ ಅನಿಸ್ತಾ ಇದೆ ಈಗ ಇದರಿಂದ. ನೋಡು,
ಹಾಂ ಸರ್.
ವೈಟ್ ಮಣ್ಣು ಈ ಥರ ಆಗಿದೆ, ರಂಗೋಲಿ ಪುಡಿ. ನೀರು ಜಾಸ್ತಿ ಆಯ್ತಷ್ಟೇ. ಇದರಲ್ಲಿ 4 ಥರ, ಎರಡು ಥರ ಇದೆ. ಸೀತಾಫಲ, ಇದು ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇದೆ ಇದಕ್ಕೆ ಎಲೆಗೆ.
ಸೀತಾಫಲ. ಹಾಂ
ಒಂದೊಂದಾಗಿ ಒಂದೊಂದಾಗಿ ಹೇಳ್ತೀನಿ ಆಮೇಲೆ. ಇದು ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ. ಈ ಎಲೆಯಿಂದನೇ ಸುಮಾರು ಕಾಯಿಲೆಗಳು ಹೋಗ್ತವೆ.
ಹೌದಾ?
ಇದು ಟೀ ಮಾಡ್ಕೊಂಡು ಕುಡಿಬೋದು ನಾವು.
ಇದರಲ್ಲಿ ಟೀ ಮಾಡ್ಕೊ ಕುಡಿಬೋದಾ ಸರ್?
ಟೀ ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿ. ಟೀ ಇದರಲ್ಲೂ ಅಷ್ಟೇ, ನಾವು ಟೀ ಏನು ಮಾಡ್ತೀವಿ, ಇದ್ರದ್ದು ಸೀಬೆ ಎಲೆ ಅದರಲ್ಲೂ ಮಾಡ್ಕೊಂಡು ಕುಡಿಬೋದು, ಏನು ತೊಂದರೆ ಇಲ್ಲ.
ಹಾಂ
ಇವೆಲ್ಲ ಬಂದು ಸೀತಾಫಲದಲ್ಲಿ ವೆರೈಟೀಸ್ 2 ಥರ ಇದೆ. ಅಲ್ಲೊಂದು ಬಂದು SMK gold ಏನೋ ಅಂತಾರೆ ಅದು, ಅದೊಂದಿದೆ. ಇದೊಂದು ಥರ ವೆರೈಟೀಸ್ 2 ಥರ ಇದೆ. ಲಾಸ್ಟ್ ಸುಮಾರು ಒಂದು 5ರಿಂದ 6 ಥರ ನೇರಳೆ ಹಾಕಿದ್ದೀನಿ. ಲಾಸ್ಟಲ್ಲಿ ನೋಡಿ ಅಲ್ಲೊಂದಿದೆ ಅಲ್ಲ, ಒಂದು ಇಲ್ಲೊಂದು ಥರ ಇದೆ.
ಹಾಂ, ಲಾಸ್ಟಲ್ಲಿದೆ.
ಬನ್ನಿ ಆ ಕಡೆ ಹೋಗೋಣ. ನೋಡು ಇಲ್ಲಿ ಮುಟ್ಟೆ, ಇಲ್ಲಿ ಕಾಲು ಹಾಕಿಲ್ಲಿ ಒಳಗಡೆ ಹೋಗುತ್ತಲ್ವಾ?
ಒಳಗೆ ಹೋಯ್ತೆ ಸರ್ ಫುಲ್ಲು. ಹಾಂ, ಒಳಗಡೆ.
ಇದೆಲ್ಲ ಪೂರ್ತಿ ಒಡೆದಿರೋದು. ನಾವು ಬರೀ ಗೊಬ್ಬರ ಉಳುಮೆ ಮಾಡಬಾರ್ದು. ಉಳುಮೆ ಮಾಡಿದಷ್ಟು ನಮ್ಗೆ ಎರೆಹುಳ ಸುತ್ತೋಗ್ತವೆ.
ಹಾಂ ಹಾಂ
ಇವೆಲ್ಲ ನೋಡು, ಎಲ್ಲ 1.5 ವರ್ಷದ್ದು ಪ್ಲ್ಯಾಂಟ್ ಇವೆಲ್ಲ.
ಹಾಂ
1.5 ವರ್ಷ, 1.5 ವರ್ಷದಲ್ಲಿ ಇಷ್ಟೆತ್ರ ಎಲ್ಲಿ ಬೆಳೀತದೆ ಈಗಿನ ಇದರಲ್ಲಿ?
ಹಾಂ, ಆಯ್ತು.
ಕೆಮಿಕಲ್ ಸ್ಪ್ರೇನೇ ಮಾಡಲ್ಲ.
ಇದು ದಪ್ಪ ಆಗೈತಲ್ಲ ಸರ್?
ಅದು ಇದು ಹೂ ಬಿಟ್ಟಿತ್ತು, ಈ ಸಲ ಚೆನ್ನಾಗಾಗಿದೆ.
ಹಾಂ
ಯಾವುದು ಅಂತ ಗೊತ್ತಾಗಲ್ಲ, 4-5 ಥರ ಇದೆ ನೇರಳೆಯಲ್ಲಿ.
ಹಾಂ
ಯಾವ್ದ್ಯಾವ್ದು ಬಿಡುತ್ತೆ ಅಂತ ಬಿಟ್ಟ ಮೇಲೆ ನೋಡಬೇಕು. ನೇರಳೆ 4-5 ಥರ ಇದೆ. ಇದು 2 ವರ್ಷದ್ದು ಇದು ಕಡ್ಡಿ ಇದ್ದಂಗಿತ್ತು, ಇಷ್ಟಪ್ಪ ಇತ್ತದು ತಂದಾಗ.
ಹಾಂ
2 ವರ್ಷಕ್ಕೆ ಈ ಥರ ಆಗಿದೆ ತೆಂಗಿನ ಮರ. 2 ವರ್ಷಕ್ಕೆ
ಹಾಂ, ಇದು ಫುಲ್ಲು ಬರೋಕೆ ಎಷ್ಟು ವರ್ಷ ಬೇಕಾಯ್ತು ಸರ್?
ನನ್ನ ಇಷ್ಟಕ್ಕೆ 4 ವರ್ಷಕ್ಕೆ ಇದು ಒಂಬಾಳೆ ಕಡಿಬೋದು ಅಂತ ನನ್ನ ಲೆಕ್ಕ. ನಾಟಿ ಇದು.
ಹಾಂ
ನನ್ನ ಪ್ರಕಾರ ನಂದು 4.5 ವರ್ಷಕ್ಕೆ ಕಡಿತದೆ ಅಂತ ಅಂದ್ಕೊಂಡಿದ್ದೀನಿ.
ಹಾಂ, 4.5.
ಸುತ್ತ ರೋಗ ಬಂದೈತೆ ನೋಡಿ, ಎಲ್ಲ ರೋಗ ನಮ್ದು ಜಾಸ್ತಿ ಇಲ್ಲ, ಎಲ್ಲ ರೋಗ ಇಲ್ಲ.
ಹಾಂ
ಇದು ಬಂದು ಈಗ 2 ವರ್ಷಕ್ಕೆ ಇಷ್ಟ ಆಗಿದೆ.
ಹಾಂ
2 ವರ್ಷಕ್ಕೆ ಇಷ್ಟು ಹೈಟು ಇಷ್ಟು ಬಂದಿದೆ. ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಒಂದು 4.5 ವರ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀನಿ.
ಹಾಂ, 4.5 ವರ್ಷ.
4.5 ವರ್ಷಕ್ಕೆ ಫಲ ಬರುತ್ತೆ ಅಂತ ಅಂದ್ಕೊಂಡು.
ಇದಕ್ಕೆಲ್ಲ ನೋಡಿ, ನಾವು ಇದಾಕಿರೋದೇ ಇದು ಗ್ಲಿಸಿಡಿಯಾ ಅಂತ ಹೇಳಿದ್ನಲ್ಲ, ಅದು ಕಡ್ದು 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 ಈ ಥರ ಹಾಕಿರ್ತೀವಿ ನೋಡಿ.
ಹಾಂ ಸರ್.
ಎಲ್ಲ ಕೆಳಗಡೆ ಎಲ್ಲ ಇದಾಗಿರುತ್ತೆ. ಗೊಬ್ಬರ ನೋಡು, ಕಾಣುತ್ತಾ?
ಹಾಂ ಸರ್, ಕಾಣ್ತಾ ಇದೆ.
ಕಾಣ್ತಾ ಇದೆಯಾ?
ಹಾಂ, ಕಾಣ್ತಾ ಇದೆ, ಕಾಣ್ತಾ ಇದೆ. ಸಾಕು ಬಿಡಿ ಸರ್.
ಎಲ್ಲ ಗೊಬ್ಬರ ಆಗಿರುತ್ತೆ. ನಾವು ಬೇರೆ ಏನೂ ಹಾಕಲ್ಲ, ಕೊಟ್ಟಿಗೆ ಗೊಬ್ಬರ ಒಂದೊಂದು ಎರಡು ಸಲ ಹಾಕ್ತೀವಿ. ಇದು ಈ ಪ್ಲ್ಯಾಂಟ್ ಅಂತೂ ಇನ್ನೂ ಏನು ಅಂತ ಗೊತ್ತಾಗಿಲ್ಲ, ತಂದು ನೆಟ್ಟಿದ್ದೀನಿ, ಮರ್ತೋಗ್ಬಿಟ್ಟಿದೆ ಯಾವುದು ಅಂತ ಇನ್ನೂ ಗೊತ್ತಿಲ್ಲ. ಬಿಟ್ಟ ಮೇಲೆ ನೋಡ್ಬೇಕು ಅದನ್ನ. ಗೂಗಲಲ್ಲೂ ಸರ್ಚ್ ಮಾಡಿದ್ವಿ, ಸಿಗಲಿಲ್ಲ. ಇದು ನೇರಳೆ,
ಫೋಟೋ
ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ಅದನ್ನು ಗೊತ್ತಾಗಲಿಲ್ಲ ಅದೇನು ಅಂತ ಅಂದ್ಬಿಟ್ಟು. ಅಲ್ಲಿ ಬರ್ಬಿಡೋಷ್ಟು ಸರಿ ಹೇಳ್ದೆ ಅಲ್ವಾ?
ಇಲ್ಲ ಸರ್, ಹೇಳಿಲ್ಲ.
ಎಲ್ಲ ಮೆಡಿಸಿನ್ ಇದೆ ಎಲ್ಲದಕ್ಕೂ.
ಸಿಂಪಲಾಗಿ ಚೆನ್ನಾಗೇ ಐತೆ ಸರ್ ತೋಟ.
ಹಾಂ, ನಮ್ಮ ಅಕ್ಕನ ಮಗ.
ಸಿಂಪಲಾಗಿ ಚೆನ್ನಾಗೈತೆ ಮಾತ್ರ. ಇವರಾ? ನಮಸ್ಕಾರ ಅಣ್ಣ.
ಇವ್ರದೆಲ್ಲ ಗೈಡ್ ಇರುತ್ತೆ.
ಹಾಂ
ವೆರೈಟೀಸ್ ಇದು ಹಾಕಿದ್ದೀನಿ. ಹೌದಪ್ಪ, ಮಾವಿನಕಾಯಿ, ಮಾವಿನ ಗಿಡನ ಹಾಕಿದ್ದೀನಿ.
ಹಾಂ, ಇಲ್ಲೊಂದು
ಇದು ನೋನಿ,
ಏನ ಸರ್?
ಇದು ನೋನಿ ಗೊತ್ತಲ್ವಾ, ಕೇಳಿದ್ಯಲ್ವಾ?
ನೋಡಿನಾ? ನೋಡಿ ನವಣೆ ಅಂತ ಗೊತ್ತು.
ಮೆಡಿಸಿನಲ್ ವ್ಯಾಲ್ಯೂ ಇದೆ.
ನೋಡಿ ಅಂತನಾ ಸರ್ ಇದು? ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇದು?
ಇದು ಕಿಡ್ನಿ ಪ್ರಾಬ್ಲಮ್ ಇದ್ದರೆ ಒಳ್ಳೇದಿದು.
ಕಿಡ್ನಿ ಪ್ರಾಬ್ಲಮ್ಗ?
ಹಾಂ, ಇದು ನೋನಿ, ಇದು ತಗೋ, ಇದು ಇದೆ ಮಸ್ತಂಗಿದೆ.
ನೋಣಿ ಕಿಡ್ನಿ ಪ್ರಾಬ್ಲಮ್ಗಂತ ಇದೆ ನೋಡ್ಕೊಳ್ಳಿ.
ಅದು ಇದು ಪಿಸ್ತಾ, ಅದು ಇದು ಹಾಂ, ಇದು ನೇರಳೆ, ಇದು ಇದೊಂಥರ ಅದೊಂಥರ ನೇರಳೆ.
ನೋಣಿ ಯಾವುದು ಸರ್ ಇದಾ? ಪಿಸ್ತಾನ ಇದು? ಹಾಂ
ಸಪೋಟ ಬಿಟ್ಟಿತ್ತು, ಅದು ಆ್ಯಪಲ್ ಗಿಡ.
ಹಾಂ
ಇದು SMK gold ಅಂದ್ಬಿಟ್ಟು, ಇದು ನೇರಳೆನೆ. ವಾಟರ್ ಆ್ಯಪಲ್ ಅದು.
ಹಾಂ, ವಾಟರ್ ಆ್ಯಪಲ್.
ಇದು ಪ್ರೋನಿಂಗ್ ಮಾಡಿದ್ಮೇಲೆ ಈ ಥರ ನೀಟಾಗಿ ಬರ್ತಾ ಇದೆ. ಈಗ ಮತ್ತೆ ಮಾಡಿದೆ, ಒಂದು ರೌಂಡು ಒಂದು ಎರಡು ಕಾಯಿ ಬಿಟ್ಟಿತ್ತು, ತಿಂದ್ವಿ ಹಣ್ಣು, ಅದು ಚೆನ್ನಾಗಿದೆ.
ಹಾಂ ಸರ್. ಹಾಂ,
SMK gold ಅಂದ್ಬಿಟ್ಟು ಇದು ಸೀತಾಫಲ, ಅದೊಂದು ವೆರೈಟಿ.
ಇದು ಹೆಂಗೆ ಸರ್ ಇದು? ಮೆಡಿಸನ್ಗೆ ಬಳಸ್ತಾರಾ ಅಥವಾ ಹಂಗೆ ತಿಂತಾರಾ ಸರ್ ಇದು?
ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಏನಾಗಲ್ಲ, ಕುಡಿತಾ ಇದ್ದೀವಿ, ಏನಾಗಲ್ಲ.
ಜ್ಯೂಸ್ ಮಾಡ್ಕೊಂಡು.
ಇದು ಬೀಜ ಇತ್ತು ಚಿಕ್ಕಮಂಗ್ಳೂರು ಕಡೆದು ನಿಂಬೆಹಣ್ಣಿದು ಬೀಜ ಇದು ಸಿಕ್ತು.
ಹಾಂ, ನಿಂಬೆಹಣ್ಣು.
ಅದನ್ನ ಮತ್ತೆ ಸಸಿ ಮಾಡಿ ನಾವು ಆ ನಿಂಬೆ ಆರೆಂಜ್ ಕಲರ್ ಇರುತ್ತೆ ನಿಂಬೆಹಣ್ಣಿದು, ಆರೆಂಜ್ ಕಲರು, ಅದಕ್ಕೇ ಅದನ್ನ ಬೀಜ ಮಾಡಿ ಮತ್ತೆ ತರಿಸಿದ್ವಿ.
ಹಾಂ ಹಾಂ, ಆರೆಂಜ್ ಕಲರ್.
ಇದು ನೆಟ್ಟಿದ್ದೀವಿ ಇದನ್ನ. ಇದು ಕೋಕೋ ಪಾಮ್, ಇದು ಪ್ಲಮ್, ಇದು ಒಳ್ಳೇದು, ಇದು ತುಂಬ ಒಳ್ಳೆಯದು, ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ. ತೊಗೊಳ್ಳಿ, ಇದು ಹಿಂಗೆ ಬರೋದು.
ಹಂಗೆ ತಿನ್ನೋದಾ ಸರ್ ಇದನ್ನ?
ಹಾಂ, ತಿನ್ನೋದು ಮೇಲ್ಗಡೆ ತೆಗೆದ್ಬಿಟ್ಟು ತಿನ್ನೋದು ಇಟ್ಕೊ.
ಹ್ಞೂ, ಹಂಗೆ.
ಟೇಸ್ಟ್ ಇಲ್ಲ, ಬಟ್ ಮೆಡಿಸಿನ್ ವ್ಯಾಲ್ಯೂ ಇದೆ.
ಹ್ಞೂ.
ಬನ್ನಿ ಅಡುಗೆ ಮಾಡೋಣ.
ಬಿಯರ್ ಗಿಲ್ಸ್.